ಪತ್ರಕರ್ತ ಬಂಧುಗಳಿಗೂ ಯಾವಾಗಲೂ ನಮಗೆ ಸಹಕಾರ ನೀಡ್ತಿರುವ ನಿಮಗೆಲ್ಲರಿಗೂ ಸ್ವಾಗತಗಳಾದ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ರಾಷ್ಟ್ರ ಭಕ್ತ ಬಳಗದ ಪ್ರಮುಖರಾದ ಎಂ ಜಿ ಬಾಲು ಅವರಿದ್ದಾರೆ, ಅವರು ಕೂಡ.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, ನೂರು ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ ಎಂಬತ್ತೊಂಬತ್ತು ಎಪ್ಪತ್ತು.
ನಾನು ಹೇಳ್ತಿರೋದು ಇಂಥ ಸಂಸ್ಕೃತಿ ನಮ್ಮ ಊರಿಗೆ ಬರಬಾರ್ದು. ಪೊಲೀಸ್ ಇಲಾಖೆ ಇಷ್ಟು ಸುಲಭವಾಗಿ ಇನ್ಯಾರ್ದೋ ಗುಲಾಮರಾಗಬಾರ್ದು ಎಸ್ ಪಿ ಅವರು. ನಾನು ನಾನು ಪರ್ಪಸ್ಸಾಗಿ ಬಳಸ್ತಾ ಇದ್ದೀನಿ ಈ ಪದ, ಗುಲಾಮರಾಗಿರಬಾರ್ದು ಎಸ್ ಪಿ ಅವರು ಅಂತ. ಇದೇ ಎಸ್ ಪಿ ಬಂದು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಇಂಥ ಇದಕ್ಕಿಂತನೂ ಕೂಡ ಅತಿ ಉಗ್ರವಾಗಿ ನಾನು ಮಾತಾಡಿದ್ದೀನಿ. ಅವಾಗ ಯಾಕಾಗಲಿಲ್ಲ? ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ನಾನು ಮಾತಾಡಿದ್ದೀನಿ. ಮುಸಲ್ಮಾನ್ ಗೂಂಡಾಗಳು ಅಂತಲೇ ಕರೆದಿದ್ದೀನಿ. ಎಲ್ಲ ಮುಸಲ್ಮಾನರಿಗೂ ಅಲ್ಲ ಅಂತ ಅದು ಮತ್ತೆ ಹೇಳಿದ್ದೀನಿ. ಯಾರು ಗೂಂಡಾಗಿರಿ ಮಾಡ್ತಾರೋ ಅಂಥ ಮುಸಲ್ಮಾನರಿಗೆ ಅಂತ. ರಾಷ್ಟ್ರಭಕ್ತ ಮುಸಲ್ಮಾನರು ಇದ್ದಾರೆ ಅಂತ ಹೇಳಿ ಗೊತ್ತಿದೆ. ಆದ ಆದರೆ ಈ ಬಾಂಗ್ಲಾ ಮುಸಲ್ಮಾನರಿಗೆ ಬೈದರೆ ನಮ್ಮ ಎಸ್ ನಮ್ಮ ಎಸ್ ಪಿಗೆ ಯಾರ ಪ್ರಭಾವದ ಮೇಲೆ ನನಗೆ ಹಾಕಿದ್ರು ನನ್ನ ಮೇಲೆ ನಾನ್ ಬೈಲಬಲ್ ವಾರೆಂಟ್? ಯಾರ ಪ್ರಭಾವದಿಂದ? ನಾನು ನಾನು ಹೇಳಿದ್ನಲ್ಲ, ನಾವು ಏನು ಮಾಡಬೇಕು ಬಿಡಬೇಕು, ಕೇಸ್ ಹಾಕೋದು ಬಿಡೋದು ಆಮೇಲೆ. ನಾನೇ ಕೇಳ್ತಿದ್ದೀನಿ ಅಂದರೆ ಈ ಧೋರಣೆನ ಬದಲಾವಣೆ ಮಾಡ್ಕೋಬೇಕು ಸರ್ಕಾರಿ ಅಧಿಕಾರಿಗಳು. ಇವತ್ತು ರವಿ ವಿಧಾನ ಪರಿಷತ್ ಸದಸ್ಯರು, ಇದೇ ರವಿ ನಾಳೆ ರಾಜ್ಯದ ಉಪಮುಖ್ಯಮಂತ್ರಿ ಆಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು. ಅವಾಗ ಈ ಪೊಲೀಸ್ ಅಧಿಕಾರಿಗಳು ಹೋಗಿ ಅವನು ಏನು ಮಾಡ್ತಾರೆ, ಅವ್ನು ಬೂಟ್ ನೆಕ್ತಾರಾ? ಮಂತ್ರಿಗಳು ಹೇಳ್ತಿದ್ದಾರೆ ನಾವು ಹೇಳಿಲ್ಲ ಅಂತ. ಯಾವ ಪ್ರಭಾವಿ ಮಂತ್ರಿಯ ಒಂದು ಆದೇಶ ಪರಿಪಾಲನೆ ಮಾಡ್ತಾ ಇದ್ದೀರಿ ಇವತ್ತು? ಯಾಕೆ ಗುಲಾಮರಾಗಿ ಪೊಲೀಸ್ ಇಲಾಖೆಯವರು ಈ ರೀತಿ ಕೆಲಸ ಮಾಡಿ ರವಿನ ರಾತ್ರೆಲ್ಲ ಸುತ್ತಿಸ್ತಾರೆ? ಏನು ತಪ್ಪು ಮಾಡಿದ್ದ ರವಿ? ಕಾನೂನು ಪ್ರಕಾರ ಕೈಗೊಳ್ಳಿ. ಕಾನೂನು ಬೆಂಕಿ ಹಚ್ಬಿಟ್ರಲ್ಲ, ಸಭಾಪತಿ ಸ್ಥಾನಕ್ಕೂ ಕೂಡ ಅಪಮಾನ ಮಾಡಿದ್ರಲ್ಲ.
ರವಿ ಬದುಕಿದ್ದೇ ಹೆಚ್ಚು ಅಂತ ಡಿ ಕೆ she ಅವರು.
ರವಿ, ನೀನು ಬದುಕಿದ್ದೇ ಹೆಚ್ಚು, ಇದು ಕಾಂಗ್ರೆಸ್ಸಿನ ಮಂತ್ರಿಗಳ ಬಾಯಲ್ಲಿ ಬರೋಂಥ ಪದ. ಇರಲಿ, ನೋಡೋಣ ಏನೇನಾಗತ್ತೆ ಅಂತ.
ಅವ್ರ ವಿರುದ್ಧನೂ ಎಫ್ I R ಆಗಿದೆ.
ಯಾರು ವಿರುದ್ಧ?
ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಒಂದಷ್ಟು ಜನದ
ನೋ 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 ನಾನು ಹೇಳ್ತಿರೋದು ಎಫ್ ಐ ಆರ್ ಆಗಿದೆ, ಯಾವ ಯಾಗಿಲ್ಲ ಪ್ರಶ್ನೆ ಬೇರೆ. ಯಾವಾಗಾಯ್ತು ಎಫ್ ಐ ಆರು? ನಿನ್ನೆ ಘಟನೆ ಆಗಿ ಎಷ್ಟು ದಿನ ಆಯಿತು?
ನಿನ್ನೆ ಆಗಿದೆ. ಕಂಪ್ಲೇಂಟ್ ಕೊಟ್ಟ ಮೇಲೆ.
ಯಾರು ಕ ರವಿ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು? ಏಕಾಏಕಿ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಹೋಗ್ತಾರಲ್ಲ, ಯಾರಿಗವ್ರಿಗೆ ಅಧಿಕಾರ ಕೊಟ್ಟಿದ್ದು? ಅದು ಸಭಾಪತಿ ರಕ್ಷಣೆಯಲ್ಲಿರೋಂಥ ವಿಧಾನ ಪರಿಷತ್ ಸದಸ್ಯನಿಗೆ.
ಪೊಲೀಸರಿಗೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ ಅಲ್ಲೇನೆ
ಆ
ಪೊಲೀಸ್ನವರಿಗೆ ಅವಕಾಶ ಇಲ್ಲ ಅಲ್ಲಿ.
ಇಲ್ಲಿ ಒಳಗೆ ಎಂಟ್ರಾಗಕ್ಕೆ ಅವಕಾಶ ಇಲ್ಲ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆ ಶಂಕರ್ ಬಿದಿರಿಯವರು ಒಳಗೆ ಹೆಂಗೆ ಬಂದ್ರಿ ಅಂತ ಗಲಾಟೆ ನಡೀತು. ಆಮೇಲೆ ಸಭಾಪತಿ ಪರ್ಮಿಷನ್ ತೊಗೊಂಬಂದಿದ್ದೀರಿ ಅಂತ ಹೇಳಿದ್ರು ಅವರು. ಯಾರ ಪರ್ಮಿಷನ್ನು ಇಲ್ಲ, ಎಮ್ ಎಲ್ ಎ ಕರ್ಕೊಂಡು ನಾ ರಾತ್ರೆಲ್ಲ ಸುತ್ತಾಡಿ, ನಾಲ್ಕೈದು ಜಿಲ್ಲೆ ಸುತ್ತಾಡಿ, ಅಯ್ಯೋ ರಾಮಚಂದ್ರ, ಯಾವುದೇ ಕೊಲೆಗಡಕನಿಗೂ ಈ ರೀತಿ ಮಾಡಲ್ಲ.
ಪ್ರಜಾಪ್ರಭುತ್ವ ಕಗ್ಗೊಲೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ಇದಕ್ಕೆ ಈ ರೀತಿ ನಡ್ಕೊಳ್ತಾ ಇರೋದಕ್ಕೆ ಕಾನೂನು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಕಾನೂನು ತಜ್ಞರು ಇದ್ರ ಬಗ್ಗೆ ಏನು ಹೇಳ್ ಹೇಳ್ತಾರೆ ಅನ್ನೋದನ್ನು ಬೆಳಕು ಚೆಲ್ಲಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ. ಪೊಲೀಸ್ ರಾಜ್ಯ ಅಂತೂ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು ಹೌದು, ಬರೀ ರಾಜ್ಯದಲ್ಲ ಜಿಲ್ಲೆಯಲ್ಲೂ ಕೂಡ.
ರಾಷ್ಟ್ರಭಕ್ತರ ಮೇಲೆ ಏನಾದ್ರು ಟಾರ್ಗೆಟ್ ಮಾಡ್ತಾರ ಪೊಲೀಸ್ ಇಲಾಖೆ?
ಅದಕ್ಕೆ ಹೇಳ್ತೀನಲ್ಲ, ಈಗ ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಇಟ್ಕೊಂಡಿರೋಂಥ ಗೌರವ ನಮ್ಮೆಲ್ಲರಿಗೂ ಗೊತ್ತು. ನಾವೆಲ್ಲರೂ ಆರ್ ಎಸ್ ಎಸ್ಸು, ಅಮಿತ್ ಶಾನು ಆರ್ ಎಸ್ ಎಸ್ಸಿಂದ ಬಂದವರೆ. ಬೆಳಿಗ್ಗೆ ಆರ್ ಎಸ್ ಎಸ್ ಶಾಖೆನಲ್ಲಿ ಪ್ರಾತಸ್ಮರಣೆಯಲ್ಲಿ ಅಂಬೇಡ್ಕರ್ ಹೆಸರನ್ನ ನೆನಪು ಮಾಡಿಕೊಂಡು ನಮಸ್ಕಾರ ಮಾಡ್ತೀವಿ ನಾವು. ಇಲ್ಲಿ ಹೆಂಗೆ ಸುಳ್ಳು ಸೃಷ್ಟಿ ಮಾಡಿದ್ರು, ಅಲ್ಲೂ ಸುಳ್ಳು ಸೃಷ್ಟಿ ಮಾಡಿದ್ರು ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಮೇಲೆ. ಜನ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಒಂದು ರೀತಿ ಕಾಂಗ್ರೆಸ್ ಪಕ್ಷ ದಿನೇ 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 ರಾಜ್ಯದಿಂದ ದೇಶದಿಂದ ನಿರ್ನಾಮ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಇನ್ನೇನು ಮಾಡಬೇಕು ತೋಚ್ದೇನೆ ಈ ರೀತಿ ಸುಳ್ಳು ಸುದ್ದಿಗಳನ್ನ ಹರಡಿಸ್ತಾ ಇದ್ದಾರೆ. ಅಮಿತ್ ಶಾ ಬಗ್ಗೆ ಇರ್ಬೋದು, ರವಿ ಬಗ್ಗೆ ಇರ್ಬೋದು, ಸುಳ್ಳು ಸುದ್ದಿಗಳನ್ನ ಹರಡಿಸ್ತಾ ಇದ್ದಾರೆ.